Hi everyone, welcome back to my channel. ನಾನು ಸುಚಿತಾ. ಹೆಂಗದಿರಿ? ಹೋಪ್ ನೀವೆಲ್ಲರೂ ಆರಾಮದಿರಿ ಅನ್ಕೋತೀನಿ. ಇವತ್ತು ನಾನು ನಿಮ್ಗೆ ಸ್ಪೆಷಲ್ ಆಗಿರುವಂಥ, ಟೇಸ್ಟಿಯಾಗಿರುವಂಥ, ಹೆಲ್ತಿಯಾಗಿರುವಂಥ ರುಚಿನ ತೋರಿಸ್ಕೊಡ್ತೀನಿ. ಅದೇನಂದ್ರೆ siridanyagala bisibelebata. ಮೊದಲು ಸಿರಿಧಾನ್ಯಗಳು ಅಂದ್ರೆ ಯಾವ್ಯಾವ ಅಂತ ತಿಳ್ಕೊನು. ಅರ್ಕ, ನವಣಿ, ಸಾಮೆ, ಉದಲು, ಕೂರ್ಲು ಎಲ್ಲವೂ ಸಿರಿಧಾನ್ಯಗಳು. ಈ ಎರಡು ಸಿರಿಧಾನ್ಯಗಳನ್ನು ಯೂಸ್ ಮಾಡ್ಕೊಂಡು bisibelebata ಮಾಡ್ತೀನಿ. ಮೊದಲು ನವಣಿ, ಒಂದು ಕೂರ್ಲು. ಬರ್ರಿ ಹಂಗಾರೆ ಹೆಂಗೆ ಮಾಡೋದಂತ ಮೊದಲು ತೋರಿಸ್ಕೊಡ್ತೀನಿ. ಮೊದಲು ನಾನು ಅರ್ಧ ಗ್ಲಾಸ್ ಕೂರ್ಲು ತೊಗೊಂಡಿದ್ದೇನೆ ರೀ. ಆಮೇಲೆ ಅರ್ಧ ಗ್ಲಾಸ ನವಣಿ ತೊಗೊಂಡಿದ್ದೇನೆ. ಎರಡು ಸೇರಿಸಿದ್ರೆ ಒಂದು ಗ್ಲಾಸ್ ಅಷ್ಟೇ ಆಗತ್ತೆ ರೀ. ಮೊದಲು ಇದನ್ನು ಸ್ವಚ್ಛಂಗೆ ಕ್ಲೀನ್ ಮಾಡ್ಕೊಂಡು. ಸಿರಿಧಾನ್ಯಗಳು ಇವು ಹಳೆ ಆಹಾರ ಪದಾರ್ಥಗಳಾಗಿರ್ತವೆ. ಯಾಕಂದ್ರೆ ನಮ್ಮ ಅಜ್ಜ ಅವರೆಲ್ಲರೂ ಇವನ್ನ ತಿಂತಿದ್ರು. ಅವು ಟೇಸ್ಟ್ ಇಲ್ಲ ಅಂತಂದ್ಬಿಟ್ಟು ನಾವು ಇವಾಗಿನ ಜನ ಏನು ಮಾಡಿಬಿಟ್ಟಿದ್ದೇವೆ, ಬಿಟ್ಬಿಟ್ಟಿದ್ದೇವೆ. ನಮ್ಮ ದೇಹಕ್ಕೆ ಏನು ಬೇಕು ನಾವು ಅದನ್ನು ತಿನ್ನಾಕತ್ತಿಲ್ಲ, ಬಟ್ ನಮ್ಮ ಬಾಯಿ ರುಚಿಗೆ ಏನು ಬೇಕಾಗುತ್ತೆ ಅದನ್ನು ತಿನ್ನಾಕತ್ತೀವಿ. ಇದು ಮತ್ತು 2 ಗ್ಲಾಸ್ ರೈಸ್ ತೊಗೊಂಡಿದ್ದೀನಿ. ರೈಸ್ ರೇಷನ್ ಅಕ್ಕಿ ಆದರೂ ಪರವಾಗಿಲ್ಲ ಅಥವಾ ಮಸೂರಿ ಅಕ್ಕಿ ಆದರೂ ಪರವಾಗಿಲ್ಲ. ನಾನು ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಹಾಕಿದರೆ ಇನ್ನೂ ಜಾಸ್ತಿ ಟೇಸ್ಟ್ ಬರುತ್ತೆ, ಭಾರಿ ಚಲೋ ಆಗುತ್ತೆ. ಗ್ಲಾಸ್ ಹೆಸರುಬೇಳೆ ಮತ್ತು ಅರ್ಧ ಗ್ಲಾಸ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಈ ತೊಗರಿಬೇಳೆ ಸೇರಿಬಿಟ್ಟು ಎರಡು ಸೇರಿಬಿಟ್ಟು ಒಂದು ಗ್ಲಾಸ್ ಆಗುತ್ತೆ. ಎಲ್ಲ ಕಾಳುಗಳನ್ನ ಸ್ವಚ್ಛಂಗ ತೊಳ್ಕೊಬೇಕು. ಸೊ ಕುಕ್ಕರಿಗೆ ಹಾಕ್ಕೊಂಡು ತೊಳ್ಕೊನು. ಈ ಗ್ಲಾಸಿಂದ 4 ಗ್ಲಾಸ್ ಕಾಳಿವು. ಒಂದು ಗ್ಲಾಸ್ ಕಾಳು ಅಂದ್ರೆ ನಾವು 3 ಗ್ಲಾಸ್ ನೀರು ಹಾಕ್ಕೋಬೇಕು. ಅಂದ್ರೆ ಈಗ 4 ಗ್ಲಾಸ್ ಅದ ಇದು, 12 ಗ್ಲಾಸ್ ನೀರು ಹಾಕ್ಕೋಬೇಕು. ಜಾಸ್ತಿ ಹಾಕೊಂಡ್ರು ನಡೀತದ. ಎಷ್ಟು ಚಂದ ಬೇಯತ್ರಿ ಅಷ್ಟು ಚಲೋ ಆಗತ್ರಿ ಇದು. ಮತ್ತು ಸಿರಿಧಾನ್ಯಗಳಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಮ್ಮ ದೇಹಕ್ಕೆ ಭಾರಿ ಯೂಸ್ಫುಲ್ ಅದ ರೀ ಇದು. ಮತ್ತು ಇದು ಸಿರಿಧಾನ್ಯಗಳಿಂದ ರಕ್ತದಲ್ಲಿರುವಂಥ ಗ್ಲುಕೋಸ್ ಮಟ್ಟವನ್ನು ಕಡಿಮೆ ಮಾಡ್ತೈತ್ರಿ. ಮತ್ತಿದು ಮತ್ತು ರೀ ಸ್ವಲ್ಪ ತರಕಾರಿಗಳನ್ನು ಹಾಕ್ಕೊಂಡ್ರಿ. ಈಗ ನಾನು ಆಲೂಗಡ್ಡೆ ಹಾಕ್ಕೊಂಡಿದ್ದೇನೆ ರೀ, ಕ್ಯಾರೆಟ್ ಹಾಕ್ಕೊಂಡಿದ್ದೇನೆ, ಬೀನ್ಸು ಮತ್ತು ಕಾಳುಗಳನ್ನು ಹಾಕ್ಕೊಂಡಿದ್ದೇನೆ ರೀ. ಮತ್ತು ನಿಮ್ಗೆ ಏನಾದರೂ ವೆಜಿಟೇಬಲ್ ಜಾಸ್ತಿ ಇಷ್ಟ ಅಂತಂದರೆ ಜಾಸ್ತಿ ವೆಜಿಟೇಬಲ್ಸ್ ಹಾಕ್ಕೊಡ್ರಿ. ಇನ್ನೂ ಬೇರೆ ಬೇರೆ ರೀತಿಯಂಥ ವೆಜಿಟೇಬಲ್ಸ್ ಹಾಕೋರಿ. ಮತ್ತು ಸ್ವಲ್ಪ ಅರ್ಶಿಣ, ರುಚಿಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಉಪ್ಪು ಹಾಕೋರಿ. ಮತ್ತು ಉಪ್ಪು ಹಾಕ್ಕೊಂಡು ಲಿಡ್ ಮುಚ್ಚೋಣ್ರಿ. ಮುಚ್ಚಿ ಗ್ಯಾಸ್ ಮೇಲೆ ಕುಕ್ಕರ್ಗೆ ಇಡೋಣ್ರಿ. ಬೇಕು ನೋಡಿರಿ, ಇದು ಅಷ್ಟು ಚೆನ್ನಾಗಿ ಕುದಿರ್ತೈತಿ, ಅಷ್ಟು ಚಲೋ ಆಗಿರ್ತೈತಿ ನೋಡಿರಿ. ಎಷ್ಟು ಚಂದ ಕುದೈತಿ, ಹಿಂಗೆ ಕುದಿಬೇಕು ನೋಡಿರಿ ಇದು. ನವಣೆ ಮತ್ತು ಕೂರ್ಲು ರೀ ನಮ್ಮ ದೇಹದಲ್ಲಿರುವಂಥ ನರನಾಡಿಗಳನ್ನು ಶುದ್ಧ ಮಾಡುವಂಥ ಶಕ್ತಿಯನ್ನು ಹೊಂದಿರುತ್ತದ್ರಿ. ಇದು ಇವಾಗ ಚಂದಾಗಿ ಬೇಯ್ದೈತ್ರಿ. ಇದು ಹಿಂಗೆ ಚಂದ ಬೇಯ್ದ್ರೆ ಭಾಳ ಚಲೋ ಆಗ್ತೈತಿ. ಈಗ ಒಗ್ಗರಣೆ ಹಾಕ್ಕೊಂಡ್ರಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರಿ. ಎಣ್ಣೆ ಸ್ವಲ್ಪ ಕಾದ ನಂತರ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಆದ ನಂತರ ಶೇಂಗಾ ಹಾಕ್ಕೊಂಡ್ರಿ. ಶೇಂಗಾ ಜಾಸ್ತಿನೇ ಹಾಕೋರಿ. ಶೇಂಗಾ ಬಾಯಾಗ ಹಂಗೆ ಬರ್ತಿದ್ರೆ ಬಾಯಾಗ ಚಲೋ ಆಗ್ತೈತೆ, ಅದು ತಿನ್ನೋಕು ಟೇಸ್ಟ್ ಚಲೋ ಆಗ್ತ ಅನ್ಸತ್ತೆ. ಶೇಂಗಾನು ಚಂದಾಗಿ ಹುರ್ಕೋಬೇಕ್ರಿ. ಹಸಿ ಬಿಸಿ ಹುರ್ಕೊಂಡ್ರು ಅದು ಚಲೋ ಅನ್ಸಂಗಿಲ್ಲ. ಅದಕ್ಕೆ ಚಂದಾಗಿ ಹುರ್ಕೊಂಡ್ರಿ. ಹಿಂಗೆ ನಾ ಒಂದು ಈರುಳ್ಳಿ ತೊಗೊಂಡಿದ್ದೇನೆ ರೀ. ಒಂದು ಅಷ್ಟು ಈರುಳ್ಳಿ ಹಾಕಿ ಚಂತಾಗ ಹುರ್ಕೊಂಡ್ರಿ ಇದನ್ನು. ಇದು ಹೆಂಗಂತ ಗೋಲ್ಡನ್ ಬ್ರೌನ್ ಆಗ್ಬೇಕು ನೋಡ್ರಿ ಇದು. ನಿಮ್ಗೆ ಏನಾದರೂ ಜಾಸ್ತಿ ಈರುಳ್ಳಿ ಹಾಕ್ಕೋಬೇಕಂತ ಅನ್ಸಿದ್ರೆ ನೀವು ಜಾಸ್ತಿ ಹಾಕೋರಿ, ನಾ ಒಂದೇ ಹಾಕ್ಕೊಂಡಿದ್ದೇನೆ ರೀ.
ಸ್ವಲ್ಪ ಕರಿಬೇವು ಹಾಕ್ಕೊಂಡು ಎಲ್ಲನೂ ಚಂದಾಗಿ ಹುರ್ಕೊರಿ.
ನವಣೆ ಒಳಗೆ 5% ನಾರಿನಾಂಶ ಇದ್ರೆ ಕೂರ್ಲು ಒಳಗೆ 12.5% ಅಷ್ಟು ನಾರಿನಾಂಶ ಇದೆ. ಮತ್ತು ಇವನ್ನ ತಿಂದ್ರೆ ನಮ್ಗೆ ಬೇಗನೆ ಹೊಟ್ಟೆ ಹಸಿಯಂಗಿಲ್ಲ. ಯಾಕಂದ್ರೆ ಇದ್ರೊಳಗೆ ಜಾಸ್ತಿ ನಾರಿನಾಂಶ ಇರೋದ್ರಿಂದ ನಮ್ಗೆ ಬೇಗ ಹೊಟ್ಟೆ ಹಸಿಯಂಗಿಲ್ಲ ಮತ್ತು ಹೊಟ್ಟೆ ತುಂಬ್ದಂಗೆ ಫೀಲ್ ಬರುತ್ತೆ. ಅದಕ್ಕೆ ಬೇಗ ಹೊಟ್ಟೆ ಹಸಿಯಂಗಿಲ್ಲ ಇದಕ್ಕೆ. ನಾ 2 ಟೊಮೆಟೊ ತೊಗೊಂಡೇನಿ, ಸಣ್ಣ ಕಟ್ ಮಾಡ್ಕೊಂಡಿದ್ದೆ. ಟೊಮೆಟೊ ಹಾಕ್ಕೋತೇನೆ ಇವಾಗ. ಫುಲ್ ಸಾಫ್ಟ್ ಆಗುವಂಗೆ
ಫ್ರೈ ಮಾಡ್ಕೊರಿ.
ಒಂದು ಲಿಂಬೆ ಗಾತ್ರಷ್ಟು ಹುಣಸೆಹಣ್ಣು ತೊಗೊಂಡಿದ್ದೆ. ಹುಣಸೆಹಣ್ಣನ್ನ ಈಗ ರಸನ ಹಾಕೋಕತ್ತೀನಿ. ನೀವು ಹುಣಸೆಹಣ್ಣು ಒಲ್ಲೆ ಅಂತಂದ್ರೆ ಟೊಮೆಟೊನ ಜಾಸ್ತಿ ಹಾಕ್ಕೋರಿ, ನಡಿತೈತೆ. ನಾನು ಖಾರದ ಪೌಡ್ರು ತೊಗೊಂಡಿದ್ದೀನಿ 2 ಚಮಚ. ನಿಮ್ಗೆ ಎಷ್ಟು ಖಾರದ ಪುಡಿ ಬೇಕನ್ಸುತ್ತೆ ಅಷ್ಟು ಹಾಕ್ಕೋರಿ. ಈಗೆಲ್ಲನೂ ತಿರುಗಿಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ಚೆಂದಾಗಿ ಬೇಯಿಸ್ಕೊರಿ ನೀವು. ಸಿರಿಧಾನ್ಯಗಳದಾವಲ್ರಿ, ಇವನ್ನ ಏನಾದರೂ ತಿಂಗಳಿಗೆ 4ರಿಂದ 5 ಸಲ ಮಾಡ್ಕೊಂಡು ನಾವು ತಿಂದ್ರೆ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪೌಷ್ಟಿಕಾಂಶಗಳ ನಮ್ಗೇನಾಗ್ತೈತೆ ಸಿಗ್ತೈತೆ. ಸಿಗೋದ್ರಿಂದ ಏನಾಗ್ತೈತಿ, ನಾವು ಆರಾಮಾಗಿರ್ತೀವಿ, ಚಲೋ ಇರ್ತೀವಿ. ಇವಾಗ ಸ್ವಲ್ಪ bisibelebata ಪೌಡ್ರ್ ಹಾಕ್ಕೊಂಡ್ರಿ. ನಾ 2ರಿಂದ 3 ಸ್ಪೂನ್ ಹಾಕೋರಿ. ಇದನ್ನು ತಿರುಗಿಸ್ಕೊರಿ. ತಿರುಗಿಸ್ಕೊಂಡು ಇನ್ನೂ ಸ್ವಲ್ಪ ನೀರು ಹಾಕಿ ಚೆಂದಾಗೆ ಕುದಿಸ್ಕೊಂಡು ಈ ಥರ ಎಣ್ಣೆ ಬಿಡ್ಬೇಕು ನೋಡ್ರಿ ಫುಲ್. ಈ ಥರ ಕುದ್ದ ನಂತರ ಏನು ಮಾಡ್ಬೇಕು, ಗ್ಯಾಸ್ಗೆ ಆಫ್ ಮಾಡ್ಕೊಂಬಿಡೋಣ.
ಆಲ್ರೆಡಿ ನಾವೆಲ್ಲನೂ ಕುದಿಸ್ಕೊಂಡಿದ್ದೇವಲ್ರಿ, ಅದಕ್ಕೆ ಈ ಒಗ್ಗರಣೆನ ಸೇರ್ಸೋಣ.
ಗ್ಯಾಸ್ ಆನ್ ಮಾಡಿಬಿಟ್ಟು ಇದನ್ನು ಸೇರಿಸ್ಕೋಬೇಕ್ರಿ. ಮತ್ತು ಅದು ಕುದೀತಿರ್ಬೇಕು. ಇದು ಒಗ್ಗರಣೆ ಹಾಕ್ಕೊಂಡು ಚೆಂದ ಕಲಸ್ಕೊಂಡ್ರೆ ಚಲೋ ಆಗ್ತೈತಿ. ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಕೊಂಡ್ರು ಪರವಾಗಿಲ್ಲ, ನಡಿತೈತಿ. ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಕೊಂಡು ಚೆಂದಾಗಿ ಕಲಸ್ಕೊರಿ. ನಿಮ್ಗೆ ಸ್ವಲ್ಪ ನಿಮ್ಮ ಟೇಸ್ಟಿಗೆ ತಕ್ಕಂಥ ಖಾರ ಉಪ್ಪು ಎಲ್ಲನೂ ಕರೆಕ್ಟಾಗಿ ಹಾಕ್ಕೊರಿ. ಈ ಸಿರಿಧಾನ್ಯಗಳನ್ನು ತಿನ್ನೋದ್ರಿಂದ ಮೂಲವ್ಯಾಧಿ ಇದ್ದವ್ರಿಗೆ ಮೂಲವ್ಯಾಧಿ ಕಂಟ್ರೋಲಾಗಿ ಬರ್ತೈತಿ. ಮತ್ತು ಮಲಬದ್ಧತೆ ತೊಂದರೆ ಇರೋರಿಗೆ ಮಲಬದ್ಧತೆದು ನಿವಾರಣೆ ಆಗ್ತೈತಿ. ಹೀಗೆಲ್ಲ ಇದು ಯೂಸ್ಫುಲ್ ಐತಿ. ಈ ಸಿರಿಧಾನ್ಯಗಳ ಮಾಹಿತಿ ನಿಮ್ಗೆ ಇಷ್ಟ ಆಗಿರ್ಬೇಕು ಅನ್ಕೋತೀನಿ. ಮತ್ತು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರ್ಬೇಕು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you, bye bye, ನಮಸ್ಕಾರ.